ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಇವತ್ತಿನ ಪರಿಸ್ಥಿತಿಯನ್ನ ಗಮನಿಸಿದ್ರೆ ದುಡ್ಡಿಲ್ಲದೆ, ಜಾತಿಯಿಲ್ಲದೆ ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯವೇ? ಮಹಾತ್ಮ ಗಾಂಧೀಜಿಯವರನ್ನ ನೋಡ್ತಾ ಬೆಳೆದವನಲ್ಲ ನಾನು, ಅವರನ್ನ ಕೇಳ್ತಾ ಬೆಳೆದವನು. ನನ್ನ ಪ್ರಾಥಮಿಕ ವಿದ್ಯಾಭ್ಯಾಸದ ಸಂದರ್ಭದಲ್ಲೇ ನಾನು ಸುತ್ತ ಇದ್ದಂಥ ಸ್ವಾತಂತ್ರ್ಯ ಹೋರಾಟಗಾರರ ಪರಿಚಯ ನನಗೆ ನನ್ನ ತಂದೆಯವರ ಮೂಲಕ ಆಯ್ತು. ಈಗಾಗಲೇ ಪ್ರಸ್ತಾಪ ಮಾಡಿದರು ಪೂಜ್ಯ ಶ್ರೀಮತಿ ಯಶೋಧರ ದಾಸಪ್ಪ ಅವರ ಬಗ್ಗೆ. ನನ್ನ ಸೌಭಾಗ್ಯ, ಈ ನಾಡಿನಲ್ಲಿ ಕಾಂಗ್ರೆಸ್ ಅನ್ನ ಕಟ್ಟಿ ಬೆಳೆಸಿದಂತ ಅಗ್ರಗಣ್ಯರು ಎಚ್ ಸಿ ದಾಸಪ್ಪನವರು, ಯಶೋಧರ ದಾಸಪ್ಪನವರು, ನಂತರದ ತುಳಸಿದಾಸ್ ದಾಸಪ್ಪನವರು. ಅಷ್ಟೇ ಅಲ್ಲದೆ ಭಾರತ ಸೇವಾದಳದ ಅಗ್ರ ಸೇನಾನಿ ಎಂ ಎಚ್ ಜೋಯಿಸ್ರವರು, ಸತ್ಯವ್ರತ ಅವರು, ಸೀತಾರಾಮಯ್ಯಂಗಾರ್, ಹೀಗೆ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರ ಜೊತೆ ಜೊತೆಯಲ್ಲಿ ನೋಡ್ತಾ ಬೆಳೆದವನ್ನ. ಆ ಗಾಂಧೀಜಿಯವರನ್ನ, ಅವರ ತತ್ವ ಸಿದ್ಧಾಂತಗಳನ್ನ ಮೈಗೂಡಿಸ್ಕೊಂಡಿದ್ದೀನೋ ಇಲ್ಲೋ ನನ್ಗೆ ಗೊತ್ತಿಲ್ಲ. ಆದ್ರೆ ಅನುಷ್ಠಾನಕ್ಕೆ ತರುವ ಎರಡು ಸಂದರ್ಭಗಳು ನನಗೆ ಒದಗದಂತ. ಬಹುಶಃ ಇವತ್ತು ಈಗ ತಮ್ಮನ್ನು ಕುರಿತು ಮಾತನಾಡದಂತ ಶಂಕರಗೌಡರು ಮತ್ತು ಶಿವರಾಜರವರು ಈ ಸಮ್ಮೇಳನದ ಉದ್ದೇಶವನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ, ಯುವ ಜನರಿಗೆ ಇದು ಅರ್ಥ ಆಗ್ಲೇಬೇಕು. ಇವತ್ತು ನೀವು ಬಂದು ಇಲ್ಲಿ ಸೇರಿರ್ತಕ್ಕಂಥದ್ದು ಬಹುಶಃ ನಿಮ್ಮ ಜೀವಿತದ ಅವಧಿಯ ಸೌಭಾಗ್ಯ ಈ ಸಭೆ, ಅದನ್ನು ತಾವು ಅರ್ಥ ಮಾಡ್ಕೊಳ್ಳಿ. ಇವತ್ತು ಇದರ ಉದ್ದೇಶವನ್ನ ಜಯಪ್ರಕಾಶ್ ಗೌಡ್ರವರು ಬಹಳ ಸ್ಪಷ್ಟವಾಗಿ ತಮಗೆ ಹೇಳಿದ್ದಾರೆ. ಮೂರು ವರ್ಷಗಳಿಂದ ಇಲ್ಲಿ ಸಂಘಟನೆ ಮಾಡಿದ್ದಾರೆ ಇದನ್ನ. ಇವತ್ತು ನನಗೆ ಈ ಸಭಾಂಗಣ, ಅದರಲ್ಲೂ ಹೆಚ್ಚು ವಿದ್ಯಾರ್ಥಿಗಳಿಂದ ತುಂಬಿರೋದು ನೋಡಿದಾಗ ನನಗೆ ಬಹಳ ಸಂತೋಷ ಆಗ್ತದೆ, ಈ ದೇಶಕ್ಕೆ ಭವಿಷ್ಯ ಇದೆ ಅನ್ನೋದನ್ನು ನೀವು ಸಾಬೀತು ಮಾಡಿದ್ದೀರಿ. ನನಗೆ ಒಂದು ಸಂದರ್ಭ ಬರ್ತದೆ. ನಾನು ಭಾರತ್ ಸೇವಾದಳದ ಸ್ವಯಂ ಸೇವಕನಾಗಿ ಬೆಳೆದವು. ನಾನು ಹೇಳಿದಾಗೆ ಸ್ವಾತಂತ್ರ್ಯ ಹೋರಾಟಗಾರರ ಜೊತೆ ಬೆಳೆದ ಜೊತೆಗೆ ನಾನು ಭಾರತ ಸೇವಾದಳದ ಸ್ವಯಂ ಸೇವಕನಾಗಿ ನಾನು ಪ್ರೌಢ ಶಿಕ್ಷಣದಲ್ಲಿದ್ದಾಗಲೇ ಅಲ್ಲೇ ಪ್ರತಿನಿತ್ಯ ಆ ಕವಾಯತು ನಡೆಯುವಾಗ, ಯೋಗ ಶಿಕ್ಷಣವನ್ನು ನೀಡುವಾಗ, ಅಲ್ಲಿ ಭೌತಿಕ ತರಗತಿಗಳನ್ನು ತೆಗೆದುಕೊಳ್ಳುವಾಗ ಅದರಲ್ಲೂ ಇನ್ನು ಹೆಚ್ಚು ಖುಷಿ ಅಂತಂದ್ರೆ ಕವಾಯತು. ಅದರಲ್ಲೂ ದಸರಾ ಜಂಬೂ ಸವಾರಿಲಿ ಭಾಗವಹಿಸೋದು ಅಂತಂದ್ರೆ ಸ್ವಯಂ ಸೇವಕನಾಗಿ ಹೈಸ್ಕೂಲ್ ವಿದ್ಯಾರ್ಥಿಯಾಗಿ ಅದು ಬಹಳ ದೊಡ್ಡ ಗೌರವ ಅಂತ ತಿಳ್ಕೊಂಡು ಹೋಗ್ತಾರೆ. ಅದು ಭಾರತ ಸೇವಾದಳದಿಂದ ಸಾಧ್ಯ ಆದಂತ. ಆ ಭಾರತ್ ಸೇವಾದಳ ಹಿಂದೂಸ್ತಾನಿ ಸೇವಾದಳದ ಅಂಗ. ಹಿಂದೂಸ್ತಾನಿ ಸೇವಾದಳವನ್ನ ಸ್ಥಾಪನೆ ಮಾಡಿದಂಥವ್ರು ನಾವು ಗಮನಿಸ್ಬೇಕಿತ್ತು. ಅದನ್ನು ಸ್ಥಾಪನೆ ಮಾಡಿದಂಥವ್ರೇ ಪೂಜ್ಯ ಗಾಂಧೀಜಿ. ಆ ಸಂಸ್ಥೆಯ ಮೊಟ್ಟ ಮೊದಲ ಸಂಚಾಲಕರಾಗಿದ್ದವರು ನಮ್ಮ ಸೌಭಾಗ್ಯ ಕರ್ನಾಟಕದ ಸುಪುತ್ರ ನಾರಾಯಣ ಸುಬ್ಬರಾವ ಹರ್ಡಿಕರ್. ಯಾತಕ್ಕಾಗಿ ಸೇವಾದಳ ಸ್ಥಾಪನೆ ಆಯಿತು ಅನ್ನೋದನ್ನ ಬಹುಶಃ Gandhi ಚರಿತ್ರೆಯನ್ನು ನೋಡಿದಾಗ ನಿಮ್ಗೆ ಗೊತ್ತಾಗಿದೆ. ಅವರು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಬಂದಾಗ ಜನರ ಸಮಸ್ಯೆಗಳನ್ನು ಎದ್ಕೊಂಡು ಹೋರಾಟ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಅದರ ನಿಮಿತ್ತವೇ ನಡೆದಂತದ್ದು ಗೌಲಾಚೌರಿ ಸತ್ಯಾಗ್ರಹ ಅಂತೇಳಿ ಮೊದಲ ಸತ್ಯಾಗ್ರಹ ಅವರು. ಆ ಸತ್ಯಾಗ್ರಹದಲ್ಲಿ ಜನ ಸಾಕಷ್ಟು ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ಪೊಲೀಸ್ನವರು ಲಾಠಿ ಚಾರ್ಜ್ ಮಾಡಿದ್ರು. ಪೊಲೀಸ್ನವರು ಲಾಠಿ ಚಾರ್ಜ್ ವಿರುದ್ಧವಾಗಿ ಆ ಜನರೆಲ್ಲ ಪೊಲೀಸ್ ಸ್ಟೇಷನ್ಗೆ ನುಗ್ಗಿದ್ರು. ಪೊಲೀಸ್ ಸ್ಟೇಷನ್ ಬೆಂಕಿ ಹಾಕಿದ್ರು. ಸುಮಾರು ಇಪ್ಪತ್ತು ಇಪ್ಪತ್ತೆರಡು ಜನ ಪೊಲೀಸರು ಅವ್ರನ್ನ. ಅದಾದ್ಮೇಲೆ ಗಾಂಧೀಜಿಯವರು ಆ ಸತ್ಯಾಗ್ರಹವನ್ನು ವಾಪಸ್ ತೆಗೆದುಕೊಂಡ್ರು. ಕಾರಣ, ನನ್ನ ಜನರಲ್ಲಿ ಶಿಸ್ತಿಲ್ಲ, ಶಿಸ್ತಿಂದ ಹೋರಾಟ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋ ಇದೆಲ್ಲ ನಾನು ವಿವರಿಸ್ಲಿಕ್ಕೆ ಹೋಗೋದಿಲ್ಲ ನಿಮಗೆ. ಬಹುಶಃ ಆ ಪುಸ್ತಕನ ನೀವು ಓದಿದ್ರೆ ಓದ್ಬೋದು. ಆ ಸಂದರ್ಭದಲ್ಲೇ ಅವರಿಗೆ ಮೊದಲು ಕಾಂಗ್ರೆಸ್ಸಿಗರಿಗೆ, ಸ್ವಾತಂತ್ರ್ಯ ಹೋರಾಟಗಾರರಿಗೆ, ಅವತ್ತು ಅದೇ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಒಂದೇ, ಯಾವುದೋ ಪಕ್ಷ ಇರಲಿಲ್ಲ, ಎಲ್ಲವೂ ಇದ್ರ ಜೊತೆಲ್ಲ ಹೋರಾಟ ಮಾಡಿದಂತ ಅವರೆಲ್ಲರಿಗೂ ಶಿಸ್ತಿನ ಪಾಠ ಕಲಿಸ್ಬೇಕು ಅಂತಾನೆ ಹಿಂದೂಸ್ತಾನಿ ಸೇವಾದಳ ಅನ್ನುವ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ರು. ಅವರು ಆಶೀರ್ವಾದ ಮಾಡಿದರು. ಮೊದಲನೇ ಅಧ್ಯಕ್ಷರು ಜವಾಹರ್ಲಾಲ್ ನೆಹರೂರವರು, ನಾಸೋರ್ಡಿಕದವರು. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಸ್ಥಾಪನೆ ಆದಂತ. ಅದರ ಮಾರನೇ ವರ್ಷವೇ ಇಪ್ಪತ್ನಾಲ್ಕರಲ್ಲಿ ಬೆಳಗಾಂ ಅಧಿವೇಶನ ನಡೀತು. ಗಾಂಧೀಜಿಯವರು ಆ ಅಧಿವೇಶನದ ಅಧ್ಯಕ್ಷರಾಗಿದ್ದರು. ಅವ್ರ ಜೀವನದಲ್ಲಿ ಆ ಒಂದೇ ಅಧಿವೇಶನದಲ್ಲಿ ಅವರು ಅಧ್ಯಕ್ಷರಾಗಿದ್ದಂತ ಅದು ನಮ್ಮ ಸೌಭಾಗ್ಯ. ಆಸು ವರ್ಣಿಕರು ನೇತೃತ್ವದಲ್ಲೇ ಅಲ್ಲಿನ ಕಾಂಗ್ರೆಸ್ ನಾಯಕರು ಆ ಶಿಸ್ತಿನಿಂದ ಆ ಅಧಿವೇಶನವನ್ನ ನಡೆಸ್ತಾರೆ. ಅದಾದ್ಮೇಲೆ ನಡೆದ ಘಟನೆಗಳೆಲ್ಲದನ್ನು ನಾನು ಹೇಳಲಿಕ್ಕೆ ಹೋಗುದಿಲ್ಲ. ಆ ಸೇವಾದಳ ಕಾಂಗ್ರೆಸ್ ಅನೇಕ ಧುರೀಣರ ವಕ್ರ ಸೃಷ್ಟಿಗೆ ಗುರಿಯಾಯಿತು. ಈಗ ಅನೇಕ ಏರುಪೇರುಗಳಾಯಿತು, ಏನಾದರೂ ಆಯ್ತು. ಆದರೆ ನಂತರ ಭಾರತ ಸೇವಾದಳ ಉದಯ ಆಗಿತ್ತು ಗಾಂಧೀಜಿಯವರನ್ನ ಗುಂಡಿಟ್ಟು ಕೊಂದ. ಆಗ ನಮ್ಮಲ್ಲಿ ಇದ್ದಂತಹದ್ದು ಕೆಂಗಲ್ ಹನುಮಂತಯ್ಯನವರು ಮುಖ್ಯಮಂತ್ರಿಗಳಾಗಿದ್ದರು. ಕೆ ಸಿ ರೆಡ್ಡಿಯವ್ರ ನಂತರ ಆ ಹತ್ಯೆಯ ಸಂದರ್ಭ ಇಡೀ ದೇಶ ಬೆಚ್ಚಿಬಿಟ್ಟು, ಇಡೀ ಜಗತ್ತು ಬೆಚ್ಚಿಬಿಟ್ಟು, ಯಾರು ಇದರ ಕಾರಣಕರ್ತರು ಅನ್ನೋದನ್ನ ನೋಡಿ ಆ ಸಂಸ್ಥೆಗೆ ಬೇಕಾದಷ್ಟು ಸಹಾಯವನ್ನ, ಎಲ್ಲ ವಿವರ ಹೇಳಲಿಕ್ಕೆ ಹೋಗೋದಿಲ್ಲ, ರಾಜಕಾರಣ ರೂಪ. ಅದರಿಂದ ನಮ್ಮ ಸರ್ಕಾರದ ನೇತೃತ್ವದಲ್ಲೇ ಒಂದು ಸ್ವಯಂ ಸೇವಾ ಸಂಸ್ಥೆಯನ್ನು ಹುಟ್ಟಾಕ್ಬೇಕು ಅಂತ ಹೇಳಿ ಬೇಲೂರಿನಲ್ಲಿ ನಡೆದಂತಹ ಕಾಂಗ್ರೆಸ್ ಅಧಿವೇಶನದಲ್ಲಿ ಯಶೋಧ ದಾಸಪ್ಪನವರು ಅಧ್ಯಕ್ಷರಾಗಿದ್ದರು. ಈ ವಿಧ್ವಂಸಕ ಕೃತ್ಯಗಳನ್ನು ನಡೆಸುವ ಸಂಘಟನೆಗಳ ವಿರುದ್ಧವಾಗಿ ಆ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಬೇಕು, ಅದಕ್ಕೆ ಸರ್ಕಾರ ಎಲ್ಲ ನೆರವನ್ನು ಕೊಡಬೇಕು ತೀರ್ಮಾನ ಮಾಡಿ ಭಾರತ ಸೇವಾ ದಳವನ್ನು ಸ್ಥಾಪನೆ ಮಾಡಿದರು. ನಂತರ ಎಲ್ಲ ಶಾಲಾ ಕಾಲೇಜುಗಳಲ್ಲೂ ಕೂಡ ಶಾಖೆಗಳನ್ನು ತೆರೀಬೇಕು, ಅವರಿಗೆ ಶಿಕ್ಷಣವನ್ನು ಕೊಡಬೇಕು ಅಂತೇಳಿ ಇವತ್ತು ಎಲ್ಲ ಹೇಳಲಿಕ್ಕೆ ಹೋಗೋದಿಲ್ಲ. ಇವತ್ತು ಇಡೀ ರಾಜ್ಯದಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಶಾಲೆಗಳಲ್ಲಿ ಭಾರತ್ ಸೇವಾದಳ ಶಾಖೆಗಳಿಗೆ ಕೆಲಸ ಮಾಡಿ ಪ್ರತಿ ಶಾಲೆಯಲ್ಲೂ ಕೂಡ ಒಂದು ಮೂವತ್ತು ಮಕ್ಕಳು ಕೆಲಸ ಮಾಡ್ತಾರೆ. ಇದು ಒಂದು ಬಹಳ ಆ ಸಂಸ್ಥೆಯ ವಿವಿಧ ಹಂತಗಳಲ್ಲಿ ಸೇವೆ ಸಲ್ಲಿಸಿ ನಾನು ಅಧ್ಯಕ್ಷರಾಗುವಂತ ಅವಕಾಶ ಸಿಕ್ತು. ಅಷ್ಟೊತ್ತಿಗಾಗಲೇ ಈಗ ಏನೇನು ಮಾತಾಡಿದ್ರು, ಎಸ್ ಟಿ ಸಿದ್ದರಾಮಯ್ಯನವರು ಮಾತಾಡಿದ್ರು, ಶಿವರಾಜ್ ಅವರು ಮಾತನಾಡಿದ್ರು. ಅವತ್ತು ನಾನು ನೆನೆಸತ್ತದ್ದು, ನಾನು ಅಧ್ಯಕ್ಷರಾದ ಸಂದರ್ಭಕ್ಕೂ ದೇಶದಕ್ಕೆ ಸ್ವಾತಂತ್ರ್ಯ ಬಂದು ಐವತ್ತು ವರ್ಷಗಳ ಸಂಭ್ರಮ ಇತ್ತು. ಒಂದು ವರ್ಷ ಪೂರ್ತಿ ಆಚರಣೆಯನ್ನು ಸರ್ಕಾರ ಘೋಷಣೆ ಮಾಡಿತು. ಆ ಸಂದರ್ಭದಲ್ಲಿ ನಾನು ಅದನ್ನು ಉಪಯೋಗಿಸ್ಕೊಂಡು ಸ್ವಾತಂತ್ರ್ಯ ಬಂದದೆ ಅವತ್ತು ಸ್ವಯಂ ಸೇವಕರಿಗೆ, ಸ್ವಾತಂತ್ರ್ಯ ಹೋರಾಟಗಾರರಿಗೆ ಶಿಸ್ತಿನ ಪಾಠ ಕಲಿಸ್ಬೇಕು ಅಂತ ಸ್ಥಾಪನೆ ಆದಂತಹದ್ದು ಇದು ಸೇವಾದಳ. ಇವತ್ತು ಇದು ಪ್ರಸ್ತುತವೇ? ಅದನ್ನು ಹುಟ್ಟಾಕಿದಂಥ ಗಾಂಧೀಜಿಯವರು, ಆಶೀರ್ವಾದ ಮಾಡಿದಂಥ ಗಾಂಧೀಜಿಯವರು ಇನ್ನೂ ಜನರ ಮನಸ್ಸಿನಲ್ಲಿ ಇದ್ದಾರಾ? ಈ ಪ್ರಶ್ನೆ ನನಗೆ ಆವತ್ತೇ ಕಾಟ್. ಅದಕ್ಕಾಗಿ ಒಂದು ಕಾರ್ಯಕ್ರಮವನ್ನೇ ರೂಢಿಸಿದ್ರು. ಸರ್ಕಾರದ ಅವರ ಆಲೋಚನೆಗಳನ್ನು ಕೂಡ ಬಳಸ್ಕೊಂಡು ಸ್ವಾತಂತ್ರ್ಯ ಜ್ಯೋತಿ ಕಾರ್ಯಕ್ರಮ ಅನ್ನೋದನ್ನ ವರ್ಷ ಪೂರ್ತಿ ನಡೆಸಬೇಕು ಅಂತೇಳಿ ನಮ್ಮ ಕಾರ್ಯಕಾರಿ ಸಮಿತಿ ಮೂಲಕ ಆವತ್ತು ಅನುಮೋದನೆ ಪಡೆದು ಬೀದರ್ನಲ್ಲಿ ಅದನ್ನ ಉದ್ಘಾಟನೆ ಮಾಡಿದ್ವಿ. ಅಂದಿನ ಮುಖ್ಯಮಂತ್ರಿಗಳಾಗಿ ಮಂತ್ರಿಗಳಾಗಿದ್ದಂಥ ಗುರುಪಾದಪ್ಪ ಕಾಪಪ್ಪ ಪಲ್ಲಿ ಅಂತೇಳಿ ಅವರು ಅದನ್ನ ಉದ್ಘಾಟನೆ ಮಾಡಿ. ಯಾತಕ್ಕೆ ಈ ಮಾತಲ್ಲಿ ಹೇಳ್ತಾರೆ, ಅದು ಅವತ್ತು ಬೀದರ್ನಲ್ಲಿ ಉದ್ಘಾಟನೆ ಮಾಡಿದಾಗ ನಾವು ಸೇವಾದಳದಿಂದ ಆ ಕಾರ್ಯಕ್ರಮಕ್ಕೆ ಒಂದು ಹಣ ಕೂಡ ಖರ್ಚು ಮಾಡ್ತೀವಿ. ಅದು ಸಾರ್ವಜನಿಕರ ಬೆಂಬಲದಿಂದ ನಡಿಬೇಕು, ಆ ಜಿಲ್ಲಾ ಸಂಚಾಲಕರು ಅದನ್ನು ನಡೆಸಬೇಕು. ಅದಕ್ಕಾಗಿ ಪ್ರತಿ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಸ್ವಾಗತ ಸಮಿತಿಗಳ ರಚನೆ ಆಗಬೇಕು ಅಂತೇಳಿ ಕಾರ್ಯಕ್ರಮ ರೂಪಿಸಿ ಆ ಜ್ಯೋತಿ ಕಾರ್ಯಕ್ರಮವನ್ನ ಅಲ್ಲಿ ಪ್ರಾರಂಭ ಮಾಡಿದ ಮೇಲೆ ಅದೇನು ಅವಾರ್ಡು ಗಾಂಧೀಜಿಯವರ ಆಶೀರ್ವಾದ ನನಗೆ ಗೊತ್ತಿಲ್ಲ. ಬಹುಶಃ ನನಗೆ ಇವತ್ತೂ ಕೂಡ ಕಣ್ಣಿಗೆ ಕಟ್ಟುತ್ತೆ ಇದೆ. ಆ ಜ್ಯೋತಿ ಕಾರ್ಯಕ್ರಮನ ಪ್ರತಿ ಜಿಲ್ಲೆಗೆ ಹತ್ತು ದಿವಸ ಹದಿನೈದು ದಿವಸ ಈಗ ಹಂಚಿಕೆ ಮಾಡಿದ್ವಿ. ನಮ್ಮ ಶಾಖೆಗಳು ಎಲ್ಲೆಲ್ಲಿದೆಯೋ ಆಯಾ ಊರಿಗೆ ಹೋಗ್ಬೇಕು ಇದು ಅಂತೇಳಿ ಬೀದರ್ನಲ್ಲಿ ಒಟ್ಟುತ್ತೆ. ಕಾರ್ಯಸೂಚಿಯನ್ನು ಕೂಡ ಲೆಕ್ಕಿಸ್ಲಿಲ್ಲ. ಯಾವ ಊರಿಗೆ ಹೋದರೂ ಕೂಡ ಆ ಜ್ಯೋತಿಯನ್ನ ಆ ಊರಿನವರೆಲ್ಲರೂ ಅಂಕದಲ್ಲಿ ಮಾವಿನ ಸೊಪ್ಪು ಕಟ್ಟಿ, ಬಾಳೆ ಕಂಬಗಳನ್ನ ಕಟ್ಟಿ, ಸಾರಿಸಿ, ರಂಗೋಲಿ ಹಾಕಿ ತಮಟೆ ವಾದ್ಯಗಳ ಮೂಲಕ ಸ್ವಾಗತ ಮಾಡ್ಲಿಕ್ಕೆ ಶುರು ಮಾಡಿ ಪ್ರತಿ ಹಳ್ಳಿಗಳಲ್ಲೂ ಕೂಡ ಇದು ಸ್ವಾಗತ ಆಯಿತು. ಆಗ ನನ್ಗೆ ಅನ್ನಿಸ್ತು, ಬೀದರ್ ಪುಟ್ಟದ ಈಚೆ ಬತ್ತಿದ್ದಾಗೆಲ್ಲ ನನ್ಗೆ ಅನ್ನಿಸ್ತು ಇದು ಬಹಳ ಯಶಸ್ವಿ ಆಗ್ತಾ ಇದೆ. ಇವತ್ತು ಜನರ ಮನಸ್ಸಿನಲ್ಲಿ Gandhi ಅಚ್ಚಳಿಯದೆ ಉಳಿದಿದ್ದಾರೆ. ಬಹುಶಃ ನೀವು ಈಗಲೂ ಅದನ್ನ ಬೇರೆ ರೀತಿಯಲ್ಲಿ ಬೇಕಾದ್ರೆ ಸಾಬೀತು ಮಾಡ್ಕೊಳ್ಬಹುದು ಅಂತ ಅಂದ್ಕೊಂಡಿದ್ದಾರೆ. ಅವತ್ತೇ ನನಗನ್ಸಿತ್ತು ಅದು ನಿಗದಿತ ವೇಳೆಗೆ ಬೆಂಗಳೂರನ್ನ ತಲುಪೋದು ಬಹಳ ಹಿಂಸೆನೇ ಆಯ್ತು ನನಗೆ. ಜನ ಒಂದ್ ಊರಿಗೆ ಹೋದ್ರೆ ಕಿತ್ತು ಇನ್ನೊಂದು ಊರಿಗೆ ಆ ಜ್ಯೋತಿಯನ್ನು ತೆಗೆದುಕೊಂಡು ಹೋಗ್ತಕ್ಕ ಅಷ್ಟೊಂದು ಪ್ರೀತಿ. ಆ ಜನ ಬೆಂಬಲವನ್ನ ನೋಡಿ ಸರ್ಕಾರಿ ಅಧಿಕಾರಿಗಳು ಅವರು ಪ್ರತಿ ಹಳ್ಳಿಗಳಲ್ಲೂ ಭಾಗವಹಿಸೋಕೆ ಶುರು ಮಾಡಿದ್ರು. ಜನಪ್ರತಿನಿಧಿಗಳು ತಾಲೂಕು ಬೋರ್ಡಿಂದ ಹಿಡಿದು ಜಿಲ್ಲಾ ಪಂಚಾಯತಿಯಿಂದ ಹಿಡಿದು ಶಾಸಕರು ಆ ಜ್ಯೋತಿಯನ್ನು ಸ್ವಾಗತ ಮಾಡಲಿಕ್ಕೆ ತಾವಾಗ ಬರಲೇಬೇಕಾದಂತ ಸನ್ನಿವೇಶಗಳು ತೀರ್ಮಾನ. ಇದು ನಾನು ಗಮನಿಸಿದಂಥದ್ದು. ಆದ್ಮೇಲೆ ಈ ಇದಕ್ಕೆ ಒಂದು ಸಾರ್ಥಕ ರೂಪವನ್ನ ಕೊಡಬೇಕು ಅಂತ ಹೇಳಿ ಕೆಲವು ವಿವರಗಳನ್ನ ಬಿಟ್ಟು ಹೇಳ್ತಾ ಇದ್ದೇನೆ. ನಾನು ಬೆಂಗಳೂರಿಗೆ ಬಂದಾಗ ಅದನ್ನು ಅದ್ದೂರಿಯಾಗಿ ಸ್ವಾಗತ ಮಾಡಬೇಕು. ನಂತರ ಆ ಜ್ಯೋತಿ ವಿಧಾನಸೌಧದ ಮೆಟ್ಟಲು ಹತ್ತಬೇಕು. ಭಾರತ ಸೇವಾದಳ ವಿಧಾನಸೌಧದ ಮೆಟ್ಟಲು ಹತ್ತಬೇಕು. ಆ ಜ್ಯೋತಿಯನ್ನ ಈ ರಾಜ್ಯದ ರಾಜ್ಯಪಾಲರು ಮತ್ತು ಮುಖ್ಯಮಂತ್ರಿಯವರೇ ಬಂದು ಅದನ್ನ ಸ್ವಾಗತ ಮಾಡಿದ್ರು. ಅದಕ್ಕೆ ಅನುಗುಣವಾದ ಕಾರ್ಯಕ್ರಮ ರೂಪಿಸಲಿಕ್ಕಾಗಿ ಒಂದು ಸ್ವಾಗತ ಸಮಿತಿಯನ್ನ ಮಾಡಬೇಕಾದಂತಹದ್ದು ನಮ್ಮ ಸ್ವಯಂ ಸೇವಕರಾಗೇ ಆಗಿದ್ದಂಥ ಜಾಫರ್ ಶರೀಫ್ ಅವರನ್ನ ಅದಕ್ಕೆ ಅಧ್ಯಕ್ಷರಾಗಿ ಮಾಡಿ ನನಗೆ ಈಗಲೂ ಹೆಮ್ಮೆ ಎನಿಸ್ತದೆ. ಇವರೆಲ್ಲರೂ ಸ್ಮರಣೆ ಮಾಡಬೇಕಾಗ್ತದೆ. ನಿಟ್ಟೂರು ಶ್ರೀನಿವಾಸರಾಯರನ್ನ ಅದರ ಪೋಷಕರಾಗಿ ಮಾಡಿ, ಎಚ್ ನರಸಿಂಹಯ್ಯನವರು ಪೋಷಕರು, ಡಾಕ್ಟರ್ ಮೋದಿ ಅವರು ಅದರ ಪೋಷಕರು, ಆಲ್ರೆಡಿ ರಾಮಸ್ವಾಮಿ ಅವರು ಅದಕ್ಕೂ ಎಲ್ಲ ಕಮಿಟಿ ರಚನೆ ಆದದ್ದು ನೋಡಿ. ಜಾಫರ್ ಶರೀಫ್ ಅವರು ನಾವು ಹೋಗಿ ಮುಖ್ಯಮಂತ್ರಿ ರಾಜ್ಯಪಾಲರು ಹೇಳಿದ್ರೆ ನಂಬ್ತೀರೋ ಜ್ಯೋತಿ ವಿಧಾನಸೌಧವನ್ನು ತಲುಪೋದಕ್ಕೂ ಎರಡು ನಿಮಿಷ ಮುಂಚಿತವಾಗಿ ಜೆ ಎಚ್ ಪಟೇಲ್ ಇದ್ದಿತ್ತು. ಅವ್ರು ಅಷ್ಟೊತ್ತು ಹೇಳೋದೇ ಕಷ್ಟ ಅಂತ ಅದರಲ್ಲಿ ಬೆಟ್ಟದಲ್ಲಿ ನಿಂತು ಆ ಜ್ಯೋತಿಯನ್ನು ಸ್ವಾಗತ ಮಾಡಿದರು. ಇಡೀ ರಾಜ್ಯದಲ್ಲಿ ಸ್ವಾತಂತ್ರ್ಯ ಜ್ಯೋತಿ ಕಾರ್ಯಕ್ರಮ ಸಂಪೂರ್ಣ ಯಶಸ್ವಿ. ಅದಕ್ಕೂ ಇವತ್ತು ಇತಿಹಾಸದಲ್ಲಿ ದಾಖಲಾಗ ಅಂದ್ರೆ ನನಗೆ ಅವಾಗ ಸಾಬೀತಾಯ್ತು, Gandhi ಈಗಲೂ ಪ್ರಸ್ತುತ ಜನರ ಮನಸ್ಸಿನಲ್ಲಿದ್ದಾರೆ. ಅದರಲ್ಲೂ ಎಲ್ಲ ಶಾಲಾ ಕಾಲೇಜುಗಳ ಮಕ್ಕಳುಗಳು ಬಂದು ಸ್ವಾಗತಿಸ, ನನ್ನ ಶಾಲೆಗಳನ್ನೇ ಮುಂದಿಟ್ಕೊಂಡು ನಾನು ಓದುತ್ತ ಶಾಲೆ. ಆ ಕಾರ್ಯಕ್ರಮ ನನಗೆ ಬಹಳ ಇದರ ಹಿನ್ನೆಲೆ ಒಳಗೆ ಘಟನೆಗಳ ಮೂಲಕ ಮುಗಿಸ್ಬಿಡ್ತೇನೆ ನನ್ನ ಭಾಷಣ ಹೆಚ್ಚು. ಎರಡನೇ ಘಟನೆ ನನಗೆ ಅವಕಾಶಗಳು ಸಿಕ್ಕಿತ್ತು. ಈಗ ಹೇಳಿದಾಗೆ ನನ್ನನ್ನ ಸ್ವತಂತ್ರ ಭಾರತ ಬಂದ ಮೇಲೆ ಅನೇಕ ಯುವಕರುಗಳಿಗೆ, ರಾಜಕಾರಣಿಗಳಿಗೆ ವೃತ್ತಿ ಅಧಿಕಾರಗಳನ್ನ ಕೊಡುವಂತಹ ಸಂದರ್ಭದಲ್ಲಿ ನನಗೂ ಒಂದು ಅಧಿಕಾರ ಸಿಕ್ತು. ಇವತ್ತು ನಿಮಗೆಲ್ಲ ಅನ್ನಿಸ್ತದೆ, ಇವತ್ತಿನ ರಾಜಕೀಯ ಪರಿಸ್ಥಿತಿಯನ್ನು ನೋಡಿದಾಗ ಇದನ್ನು ಸುಧಾರಿಸ್ಲಿಕ್ಕೆ ಸಾಧ್ಯವೇ? ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಇವತ್ತಿನ ಪರಿಸ್ಥಿತಿಯನ್ನ ಗಮನಿಸಿದ್ರೆ ದುಡ್ಡಿಲ್ಲದೆ, ಜಾತಿಯಿಲ್ಲದೆ ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯವೇ? ಆ ಹಿನ್ನೆಲೆ ಒಳಗೆ ದುಡ್ಡಿಲ್ಲದೆ ರಾಜಕಾರಣ ಮಾಡೋದು ಸಾಧ್ಯ ಅನ್ನೋದನ್ನ ನಾನು ಸಾಬೀತು ಮಾಡಿ. ಆ ನೋಡಿ ಕೃಷ್ಣರಾಜ ಒಡೆಯರ್ರವರು ಈ ರಾಜ್ಯದಲ್ಲಿ ಮೊಟ್ಟ ಮೊದಲು ನಗರಗಳ ಯೋಜನಾಬದ್ಧವಾಗಿ ಬೆಳಿಬೇಕು ಅನ್ನೋ ಕಾರಣದಿಂದ ನಗರ ವಿಶ್ವಸ್ತ ಮಂಡಳಿ ಅನ್ನೋದನ್ನು ಸ್ಥಾಪನೆ ಮಾಡಿ ಮೈಸೂರಿನಲ್ಲಿ. ಅದೇ ಮೊಟ್ಟ ಮೊದಲ ನಗರಾಭಿವೃದ್ಧಿ ವಿಶ್ವಸ್ತ ಮಂಡಳಿ ಇಡೀ ಭಾರತ ಕಂಡ ಸಾವಿರದ ಒಂಬೈನೂರ ಮೂರರಲ್ಲಿ. ಅದಕ್ಕೆ ಅಧ್ಯಕ್ಷರಾಗುವ ಅವಕಾಶ ಬಂದಾಗ ನಾನು ನಿಮ್ಮ ಅಲ್ಲಿ ಅದಕ್ಕೆ ನನ್ನ ಜೇಬೆಲ್ಲ ಖಾಲಿ, ಖಾಲಿ ಜೋಬು ಅಂತ ಕರೀತಾರಲ್ಲ, ಖಾಲಿ ಜೋಬದ ಅಧ್ಯಕ್ಷ ಸಿಗೋಕ್ ಸಾಧ್ಯವಾ? ಒಂದು ಗಾಡೆ ಕತ್ತಿದ್ದೆ ನಾನು ಅಧ್ಯಕ್ಷ. ಪ್ರಾಮಾಣಿಕವಾಗಿ ನಿಮ್ಗೆ ಹೇಳ್ತಾ ಇದ್ದೇನೆ, ಯಾವುದೇ ಲಾಭಿನೂ ಮಾಡಲಿಲ್ಲ. ನನ್ನ ಪರವಾಗಿ ಈ ಕಾರ್ಯಕರ್ತರು ಆಯ್ತು ಅವಕಾಶ ಹೋಗಿತ್ತು. ಆ ಅಧಿಕಾರ ಸ್ವೀಕಾರ ಮಾಡಿದಂಥ ಸಂದರ್ಭದಲ್ಲಿ, ಯಾಕೆಂದ್ರೆ ಆ ಅಧಿಕಾರ ಇದೆಯಲ್ಲ, ಬಹಳ ಸಂಪತ್ಭರಿತವಾದಂಥ ಪರಿಸರ ಇರತಕ್ಕಂಥ, ಈಗೆಲ್ಲ ಪತ್ರಿಕೆಗಳಲ್ಲಿ ಓದಿದ್ದೇವೆ ಮೈಸೂರು ಎಣ್ಣೆ ಹೋಗುದು ಎಷ್ಟು ಕೋಟಿ ಚೆಲ್ಲಾಟ ನಡೀತಾ. ಅವತ್ತು ಅಧಿಕಾರ ಸಿಗುವಾಗ ಮೈಸೂರು ನಗರದಲ್ಲಿ ಐವತ್ತು ಸಾವಿರ ಕುಟುಂಬಗಳು ಬಾಡಿಗೆ ಮನೆಯಲ್ಲಿರ್ತವೆ, ಹಿತ್ತಲಲ್ಲಿರ್ತವೆ, ಕೊಳಚೆ ಪ್ರದೇಶದಲ್ಲಿರ್ತವೆ ಮತ್ತು ಅನಧಿಕೃತ ಬಡಾವಣೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅದರಿಂದ ಅವರೆಲ್ಲರಿಗೂ ಕೂಡ ಸೂರನ್ನು ತಪ್ಪಿಸ್ತಕ್ಕಂಥ ಆ ಕೆಲಸವನ್ನು ಮಾಡಬೇಕಾಗ್ತದೆ, ನಾನು ಮಾಡ್ತೇನೆ ಅನ್ನೋದನ್ನ ಅವತ್ತು ಸ್ವೀಕಾರ ಮಾಡುವ ಸಂದರ್ಭದಲ್ಲಿ ಘೋಷಣೆ ಮಾಡದೆ ಪತ್ರಿಕೆಗಳಲ್ಲಿ. ಯಾತಕ್ಕೆ ಆ ಘೋಷಣೆ ಹಿಂದೆ ಇದ್ದಂಥ ಸಿದ್ಧಾಂತ ಏನು ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಗಾಂಧೀಜಿಯವರು ಎಲ್ಲ ಮಾಡ್ಕೊತಾ ಇರ್ಬೇಕು. ನಮಗೆ ರಾಜಕೀಯ ಸ್ವಾತಂತ್ರ್ಯ ಬಂದದೆ, ಸಾಮಾಜಿಕ, ಆರ್ಥಿಕ, ನೈತಿಕ ಸ್ವಾತಂತ್ರ್ಯ ನಮಗೆ ಬಂದಿಲ್ಲ. ಅವೆಲ್ಲ ಬರದೆ ಸ್ವಾತಂತ್ರ್ಯಕ್ಕೆ ಅರ್ಥ ಇತ್ತು. ಹೀಗೆ ಗಾಂಧೀಜಿಯವರು ಈ ದೇಶದ ಸ್ವಾತಂತ್ರ್ಯ ತನ್ನತೆ ಯಾತಕ್ಕೆ ಇದ್ರೆ, ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ವ್ಯಕ್ತಿಗೂ ತಿನ್ನಲಿಕ್ಕೆ ಅನ್ನ, ಉಡಲಿಕ್ಕೆ ಬಟ್ಟೆ, ತಲೆ ಮೇಲೆ ಒಂದು ಸೂರು, ಶಿಕ್ಷಣ, ವಿದ್ಯಾಭ್ಯಾಸ ಕೈಗೆಟಿಗೆ ಗೊತ್ತ. ಆ ಹಿನ್ನೆಲೆ ಒಳಗೆ ನಾನು ಆ ಮಾತು ಹೇಳಿದ್ದು. ಗಾಂಧೀಜಿಯವರು ಏನು ಹೇಳಿದ್ರು, ಈ ಐದು ಪ್ರಮುಖ ಅಂಶಗಳೊಡನೆ ಸರ್ವೋದಯ ಆ ತತ್ವ ಅಡಗದೆ, ಅಂತ್ಯೋದಯ ತತ್ವ ಅಡಗದೆ ಅದರೊಳಗೆ. ಇವತ್ತು ನಾನು ಕೂತಿರೋ ಜಾಗದಲ್ಲಿ ಒಂದು ಸೂರ್ಯನ ಒದಗಿಸುವ ಜವಾಬ್ದಾರಿ ಅಂತ ಯಾಕೆ ಮಾಡಬಾರ್ದು? ಅದರಿಂದನೇ ಆ ಘೋಷಣೆ ಹೇಳಿದೆ. ಆದ್ಮೇಲೆ ನಡೆದಂತಹದ್ದು ಹೇಳ್ತೇನೆ ನಾನು, ಭೂಮಿಯನ್ನ ಜನರೇ ತಂದು ನನಗೆ ಕೊಡುವಂತ ವ್ಯವಸ್ಥೆ ನಿರ್ಮಾಣ ಮಾಡಿದೆ. ಬಹುಶಃ ತುಕಾರಾಮ್ ಇಲ್ಲೇ ಇದ್ದಾರೆ, ಅದ್ರಲ್ಲಿ ಗಮನಿಸಿ ಆಮೇಲೆ ಬಂದ್ರು ಅವರು, ಮೊದಲು ಬರ್ಲಿಲ್ಲ. ನಾನು ಜನರೇ ತಂದು ನಾನು ಜಮೀನು ಕೊಡಬೇಕು, ನಾನು ಯಾವುದೇ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸ್ಲಿಲ್ಲ. ಆಮೇಲೆ ಬಡಾವಣೆ ನಿರ್ಮಾಣ ಮಾಡಲಿಕ್ಕೆ ಹಣ, ಅವತ್ತು ನಾನು ಅಲ್ಲಿ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ನನ್ನ ನೌಕರರಿಗೆ ಸಂಬಳ ಕೊಡಬೇಕು ದುಡ್ಡಿರ್ಲಿಲ್ಲ. ಇದ್ದಂಥ ಆಸ್ತಿ ಮಾರ್ಕೊಂಡು ಪ್ರತಿ ತಿಂಗಳು ಸಂಬಳ ಹಂಚ್ಕೋತಾ ಇದ್ರು. ಅಂತ ಪರಿಸ್ಥಿತಿನಲ್ಲಿ ಅಧ್ಯಕ್ಷ ಆಗಿದ್ದು ನಾನು ಅರ್ಜಿ ಕರೆದ ತಕ್ಷಣ ಜನ ತುಂಬಂತ ಹಣದಿಂದಲೇ ನಾನು ಅದಕ್ಕೆ ನಾನು ಭೂಮಿಗೆ ಪರಿಹಾರ ಕೊಟ್ಟಂತ, ಭೂಮಿ ಕಳೆದವ್ರಿಗೂ ಕೂಡ ಜಮೀನಿಗೂ ದುಡ್ಡು ಕೊಟ್ಟೆ ಮತ್ತು ಲ್ಯಾಂಡ್ ಲೂಸರ್ ಸೈಟ್ ಕೇಳು ಸೈಟನ್ನು ಕೂಡ ಅವ್ರಿಗೆ ಕೊಡ್ತಕ್ಕಂಥ ಹೀಗೆ ಅನೇಕ ಕಾರ್ಯಕ್ರಮಗಳನ್ನ ಹಾಕೊಂಡೆ. ಅದೆಲ್ಲ ನಾನು ಹೇಳಲಿಕ್ಕೆ ಹೋಗುದಿಲ್ಲ. ಇವತ್ತು ಬಹಳ ಹಂಪೆ ಇದನ್ನೇ ಉದಾಹರಣೆ ಕೊಟ್ಟು ಹೇಳ್ತಾರೆ. ಒಂದು ಕಾಲದಲ್ಲಿ ಬೀದಿ ಒಳಗೆ ಚಿನ್ನ ಬೆಳ್ಳಿ ಮಾರ್ತಿದ್ರು, ಹಾಗೆ ಸೈಟ್ನ ಬೀ ಬೀದಿ ಒಳಗೆ ಹಂಚ ಹಂಚಿಕೆ ಮಾಡಿ.
ಯಾವ ದುರುಪಯೋಗ ಮಾಡಿಕೊಳ್ಳಿಲ್ಲ. ನನ್ನ ಜನ ಅಷ್ಟು ಸಜ್ಜನರು, ಅಷ್ಟು ಸಜ್ಜನರು. ಎಲ್ಲಿ ಸೈಟ್ ಸಿಕ್ತು ನಾವು ಹೇಳಿದೆ, ನನಗೆ ಗೊತ್ತಾದ್ರೆ ನಿಮ್ಮ ಸೈಟ್ ಮುಟ್ಗೋಲು ಹಾಕೋತಾನೆ ಅಂತೇಳಿ. ಯಾತಕ್ಕೆಂದ್ರೆ ಜನ ಪ್ರಾಮಾಣಿಕರಿದ್ದಾರೆ. ಆ ಯೋಜನೆಯನ್ನ ರೂಪಿಸೋದ್ರಲ್ಲಿ ನಾವು ಪ್ರಾಮಾಣಿಕರಾಗಿರೋದಾದ್ರೆ ಜನ ನಮಗೆ ಸ್ಪಂದಿಸ್ತಾರೆ. ನೋಡಿ, ಹದಿನೆಂಟೇ ತಿಂಗಳಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಎಕರೆಗಳನ್ನ ಸ್ವಾಧೀನ ಕೊಡು, ಅವ್ರು ಎಲ್ರಿಗೂ ಪರಿಹಾರ ಕೊಟ್ಟು ಯೋಜನೆ ರೂಪಿಸಿ ಮೂವತ್ತು ಸಾವಿರ ಜನರಿಗೂ ಕೂಡ ಯಾರು ಇಲ್ಲ ಆಗ್ತಿದ್ರು ಅವ್ರಿಗೆಲ್ರಿಗೂ ಬರೀ ಸೈಟ್ ಕೊಡೋದಲ್ಲ, ಸೈಟ್ ಕೊಟ್ರೆ ಅವ್ರ ಕೈ ಎಟುಕೋ ದರದಲ್ಲಿ ಕೊಡಬೇಕು. ಐವತ್ತು ರೂಪಾಯಿ ಮನೆ ಕೊಟ್ಟಿದ್ದೇನೆ, ನೀವು ನಂಬೋದಿಲ್ಲ, ಬಹುಶಃ ಗೊತ್ತಿಲ್ಲ. ಇ ಡಬ್ಲ್ಯೂ ಎಸ್ ಒಂದ್ಗೆ ಆದ್ರೆ ಎರಡು, ಇ ಡಬ್ಲ್ಯೂ ಎಸ್ ಟೂಗೆ ಸಾವಿರದ ಆರುನೂರು ರೂಪಾಯಿಗೆ ಇಪ್ಪತ್ತು ಮೂವತ್ತು ನಿವೇಶನಗಳನ್ನ ಕೊಟ್ವಿ. ಇವತ್ತು ಅದೇ ನಿವೇಶನ ಮೂವತ್ತು ಲಕ್ಷ ನಲವತ್ತು ಲಕ್ಷ ಆಗ್ತಾ ಇದೆ. ವಿಚಾರಿಸಿ ಗೊತ್ತಾಗ್ತದೆ ಮೇಲೆ ಅಂತಹ ಸಂದರ್ಭದಲ್ಲೂ ಕೂಡ ಯೋಜನೆ ಅನುಷ್ಠಾನ ಮಾಡೋರು ಪಾರದರ್ಶಕತೆ ಇದೆ ಅನ್ನೋದಾದ್ರೆ ಜನ ಸ್ಪಂದಿಸ್ತಾರೆ, ಪ್ರಾಮಾಣಿಕರಾಗಿರ್ತಾರೆ. ಅದು ಆ ಯೋಜನೆಗೆ ಸಾಬೀತಾಗದೆ. ಇನ್ಮೇಲೆ ಇದು ಯಾತಕ್ಕೆ ಹೇಳ್ತೀರಿ ಅಂದ್ರೆ, ಇವತ್ತೂ ಕೂಡ Gandhi ಪ್ರಸ್ತುತ, ಅವನ ತತ್ವಗಳೇ ಪ್ರಸ್ತುತ. ಅದನ್ನ ಮೈಗೂಡಿಸ್ಕೊಳ್ಬೇಕು. ಅದರಲ್ಲೂ ವಿದ್ಯಾರ್ಥಿಗಳು, ಯುವಕರು ಮೈಗೂಡಿಸ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ಇವತ್ತು Gandhi ಭವನ, ಸರ್ವೋದಯ ಮಂಡಲ ಇವೆಲ್ಲರೂ ಕೂಡ ಸುರಾಜ್ ಅವರು, ವಡೆ ಕೃಷ್ಣ ಅವರ ನೇತೃತ್ವದಲ್ಲಿ ಈ ಒಂದು ಸಭೆ ಸಮಾರೋಪ ಏರ್ಪಾಟು ಮಾಡ್ತಾ ಇದ್ದಾರೆ. ಅಂದರೆ ಇನ್ನೂ ಪರಿಣಾಮಕಾರಿಯಾಗಿ ಹಳ್ಳಿ ಹಳ್ಳಿ ಹ್ಯಾಕ್ ತಲುಪಬೇಕು, ಶಾಲೆ ಶಾಲೆಗಳನ್ನ ಹ್ಯಾಕ್ ತಲುಪಬೇಕು, ಅದನ್ನು ರೂಢಿಸ್ಬೇಕು. ಇವತ್ತು ಗಾಂಧೀಜಿ ಬಗ್ಗೆ ಎಷ್ಟು ಅವಹೇಳನಕಾರಿಯಾಗಿ ಭಾಷಣ ಮಾಡ್ತಾರೆ ಅನ್ನೋದು ನಾನು ಕೇಳಿದ್ದೇನೆ. ಆದರೆ ಕೊನೆಗೆ ನಿಲ್ಲೋದೆ, ಇವತ್ತು ಎಷ್ಟೇ ಆರ್ಭಟ ಇವ್ರು ಮಾಡಿದ್ರು ಕೊನೆ ನಿಲ್ಲೋದೆ ಈ ದೇಶದಲ್ಲಿ, ಈ ಜಗತ್ತಲ್ಲಿ Gandhi, Gandhi ತತ್ವ ಇದನ್ನು ನಾವು ಅರ್ಥ ಮಾಡ್ತೀವಿ. ಇಷ್ಟು ನನ್ನ ಅನೇಕ ಅನುಭವಗಳಿದ್ದು ಈ ಎರಡು ಉದಾಹರಣೆ ಘಟನೆಗಳನ್ನ ಮಾತ್ರ ನಾನು ಪ್ರಸ್ತಾಪ ಮಾಡಿದ್ದಾರೆ. Gandhi ಭವನ, ಸರ್ವೋದಯ ಮಂಡಲ, ನೀವು ಬರಲಿ, ಸ್ವಲ್ಪ ಇನ್ನೂ ಹೆಚ್ಚು ಮೈ ಒದರ್ಬೇಕಾಗ್ತದೆ, ಬೇರೆ ಮಾರ್ಗ ಇಲ್ಲ. ಹುಡುಕ್ಬೇಕು. ಜಯಪ್ರಕಾಶ್ ಗೌಡ್ರಂತವ್ರು, ಕರ್ನಾಟಕ ಸಂಘದಂಥವ್ರನ್ನೆಲ್ಲ ಹುಡುಕಿದ್ರೆ ಅವರು ಪ್ರತಿ ಹಳ್ಳಿಗಳಲ್ಲೂ ಇದ್ದಾರೆ. ಅವರ ಅವಕಾಶಗಳು ಸಿಕ್ಕೋದು ಇವಾಗ. ಆ ಅವಕಾಶಗಳನ್ನ ನೀವು ಒದಗಿಸ್ಕೊಟ್ರೆ ಅವರೆಲ್ಲರೂ ಕೂಡ ಬೀದಿಗೆ ಬರ್ತಾರೆ.
ಚುನಾವಣಾ ರಾಜಕಾರಣವೇ ಬೇರೆ ಬಿಡಿ, ರಚನಾತ್ಮಕ ರಾಜಕಾರಣ ಜನ ಮಾಡ್ತಾರೆ, ದೇಶ ಕಟ್ತಾರೆ. ಆ ಶಕ್ತಿ ನಮ್ಮ ಜನರಿಗಿದೆ. ಆ ಕೆಲಸ ಮಾಡಬೇಕು ಅಂತೇಳಿ ನಾನು ಕರ್ನಾಟಕ ಸರ್ಕಾರ ಮಂಡ್ಯ ಮಂಡ್ಯದಲ್ಲಿ ಅವರು ಈ ಕೆಲಸ ಮಾಡಲಿಕ್ಕೆ ಸಮರ್ಥರಿದ್ದಾರೆ. ಮಂಡ್ಯ ವಿಶ್ವವಿದ್ಯಾಲಯ ಜಿಲ್ಲಾ ಪರಿಷತ್ ಹಾಗೆ ಎಲ್ಲ ಜಿಲ್ಲೆಗಳ ಜಿಲ್ಲಾ ಪರಿಷತ್ಗೂ ವಿಶ್ವವಿದ್ಯಾಲಯಗಳ ಇದನ್ನು ತೊಡಗಿಸಿದ್ರೆ ಭಾಳ ಯಶಸ್ವಿ ಆಗ್ತವೆ. ಮತ್ತು ನಾಗಾಲೋಟದಲ್ಲಿ ಓಡಬೇಕು. ಈ ಇವತ್ತಿನ ಸ್ಪೀಡ್ ಸಾಕಾಗೋದಿಲ್ಲ. ಅದಕ್ಕೆ ದಯವಿಟ್ಟು ತಾವು ಮುನ್ನುಗ್ಗಬೇಕು, ಕೆಲಸ ಮಾಡಲಿಕ್ಕೆ ನಿಮಗೆ ಶಕ್ತಿ ಕೊಡಲಿ ಅಂತೇಳಿ ಹಾರೈಸಿ ನನ್ನ ಮಾತನ್ನು ಮುಗ್ತೀನಿ.